ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೇಳು ಮಾಡಲು ಒಂದು auto ಸೇಲಿಗೆ ಬಂದಿದೆ ವೀಕ್ಷಕರೇ. ತುಂಬ ಕಡಿಮೆ ಓಡಿರೋಂಥ ಗಾಡಿ, ಫ್ರೆಶ್ ಡಾಕ್ಯುಮೆಂಟ್ಸ್ ಕೂಡ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರಬೇಕಂದ್ರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬಂದ್ರೆ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ನೀವು ನಿಮ್ಮ ಗಾಡಿ ಫೋಟೋಸು ಈಗ ಸ್ಕ್ರೀನ್ ಕಾಣಿಸಿಲ್ಲ ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಮುಂದೆ ಸಿಗುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೋತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಯಾರಾದರೂ ಒಂದು ಅಪ್ಪೆ ಗಾಡಿ ಹುಡುಕ್ತಿದ್ರೆ ವೀಕ್ಷಕರೇ, ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ದಾರೆ, ಗಾಡಿ ಎಲ್ಲಿದೆ, ಗಾಡಿ ಏನು ರೇಟಲ್ಲಿದೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಬರ್ತಿರುತ್ತೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಅಂತ ಗಾಡಿಯವ್ರದ್ದು, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಸರ್, ಯಾವ ಸರ್ ಅದು? ಪಿ ಎಸ್ ಜಿ ಆಟೋನಾ?
ಹ್ಞೂ ಸರ್.
ಪಿ ಎಸ್ ಜಿ ಯಾವುದದು ಪಿ ಎಸ್ ಜಿದಲ್ಲಿ?
ಸರ್, ಇದರಲ್ಲಿ ಅದರಲ್ಲಿ ಇದು atul ಅಂತ ಸರ್.
ಅತುಲಾ? ಪಿ ಎಸ್ ಜಿನಾ ಅತುಲ ಸರ್ ಅದು?
ಹೌದು ಸರ್. ಸರ್
atul ಅಂತನಾ? ಪಿ ಎಸ್ ಜಿ ಅಲ್ಲ ಅದು?
ಅದೇ ಸರ್, ಪಿಜಿಯೋದು ಅದೇ, ಇದು ಅಪೇ ಇಂಜಿನೇ ಬರೋದು ಇದ್ರಲ್ಲಿ ಸೇಮ್ ಟು ಸೇಮು.
ಹಾಂ ಹಾಂ ಅಲ್ಲ, ಅದರಲ್ಲೇ ಅಪೆ ಎಕ್ಸ್ಟ್ರಾ ಆ ಥರ ಏನಾದರೂ ಬರುತ್ತಲ್ಲ, ಅದು ಕೇಳಿದೆ.
ಹಾಂ ಹೌದು ಹೌದು, ಇಲ್ಲ ಸರ್, ಇದು ಪಿಜೆ ಅಪೋಲೋ atul ಅಂತ.
ಹ್ಞೂ ಓಕೆ. ಈಗ
ಆದ್ರೆ ಅಪೆ ಇಂಜಿನ್ ಅಪೆ ಇಂಜಿನೇ ಇದರಲ್ಲಿ ಇರೋದು.
ಹ್ಞೂ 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 ಯಾವ್ದು ಮಾಡಲದು?
ಇದು two thousand seventeen sir.
Seventeen. Owner ಎಷ್ಟಾಗಿದ್ದಾರೆ?
Second owner sir ಈಗ.
ಹಾಂ ಹಾಂ ಎಷ್ಟು ಓಡಿದೆ ಸರ್ ಗಾಡಿ?
ಇಪ್ಪತ್ತೊಂಬತ್ತು ಸಾವಿರ ಓಡಿದೆ ಸರ್.
ಭಾಳ ಕಡಿಮೆ ಓಡಿದೆ ಅಲ್ಲ?
ಅಷ್ಟೇ ಓಡಿದೆ ಸರ್. ಇದು ಅದು ಶೋರೂಮಲ್ಲಿ ಬಂದೈತಲ್ಲ ಅದೇ ಟೈರ್ ಐತೆ ಹಿಂದ್ಗಡೆ ಎರಡು, ಮುಂದ್ಗಡೆದು ಮಾತ್ರ ಒಂದು ಹೊಸದು ಹಾಕಿದ್ದೀವಿ.
ಹಾಂ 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 ಸ್ಟೆಪ್ನಿ ಇದೆಯಾ ಗಾಡೀಲಿ?
ಐತೆ sir.
Okay sir, F C insurance
ಎಲ್ಲ ರನ್ನಿಂಗ್ ಐತೆ ಸರ್.
ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಫ್ ಸಿ ಇನ್ನೂ ಹನ್ನೊಂದು ತಿಂಗಳೈತೆ.
ಹ್ಞೂ
ಇನ್ಸೂರೆನ್ಸ್ ಮೊನ್ನೆ ಕಟ್ಟಿದ್ದೀವಿ ತ್ರೀ ಡೇಸ್ ಬ್ಯಾಕು.
ಅಂದರೆ ಫ್ರೆಶ್ ಇದೆ ಎಫ್ ಸಿ ಹಂಗಾರೆ ಅಲ್ಲ ಇನ್ಸೂರೆನ್ಸು?
ಹೌದು ಸರ್, ಹೌದು ಸರ್, ಹೌದು, ಇನ್ಸೂರೆನ್ಸ್ ಫ್ರೆಶ್ಶು. ಒಂದು ಒಂದೂವರೆ ಲಕ್ಷ I D value ಐತೆ ಸರ್.
ಹಾಂ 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 ಓ, ಅಂದರೆ ಈಗ ತಗೊಳ್ಳೋರಿಗೆ ಒಂದು ವರ್ಷ ಏನು ಖರ್ಚಿಲ್ಲ ಇವಾಗ ಅದಕ್ಕೆ?
ಏನೇ ಖರ್ಚಿಲ್ಲ, ಇದು ಇದು ಕಂಪ್ರೆಸಿವ್ ಇನ್ಸೂರೆನ್ಸ್ ಕಟ್ಟಿದ್ದೀವಿ ಸರ್.
ಹ್ಞೂ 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 ಹ್ಞೂ
I D value ಐತೆ ಗಾಡಿಗೆ.
ಓಕೆ, ಕಂಡೀಷನ್ ಓಕೆ ಇದೆಯಾ?
ಅದು ಚೆನ್ನಾಗಿದೆ ಸರ್, ಶೆಲ್ಫ್ ಎಲ್ಲ ಐತೆ.
ಹ್ಞೂ ಹ್ಞೂ
ನೀಟಾಗಿ ಅದಕ್ಕೇನು ಖರ್ಚೇನು ಮಾಡೋಂಗಿಲ್ಲ, ಶೆಲ್ಫ್ ಎಲ್ಲ ಐತೆ, ನೀಟಾಗೈತೆ. ತಗೊಂಡೋಗಿ ಆರಾಮಾಗಿ ಓಡಿಸ್ಕೊಬೋದು.
ಅಲ್ಲ ಏನಾದ್ರು
ಎಮಿಷನು ಮಾಡ್ಸಿದ್ದೀವಿ ಸರ್.
ಹಾಂ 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 ಓಕೆ, ತೊಟ್ಟಿ ಎಲ್ಲ ಇಪ್ಪತ್ತೊಂಬತ್ತು ಸಾವಿರ ಓಡಿದೆ.
ಇಪ್ಪತ್ತೊಂಬತ್ತು ಸಾವಿರ ಓಡಿದೆ.
ಓಕೆ, ಕಡಿಮೆ ಓಡಿದೆ.
ಹ್ಞೂ ಸರ್.
ಬಟ್ ಇದು ಬಾಡಿ ಲೈನೆಲ್ಲ ಟಿಂಕರಿಂಗ್ ಏನಾದ್ರು ಕೆಲಸ ಇದೆಯಾ?
ಇಲ್ಲ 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 ಸರ್, ಏನು ಟಿಂಕರಿಂಗ್ ಏನು ಮಾಡೋಂಗಿಲ್ಲ ಸರ್. ಎಲ್ಲ ಬಾಡಿ ಲೈನ್ ಎಲ್ಲ ನೀಟಾಗೈತೆ ಸರ್, ಶೋರೂಮಲ್ಲಿ ಬಂದಂಗೆ ಐತೆ.
ಹ್ಞೂ ಹ್ಞೂ ಹ್ಞೂ
ಏನು ಅದಕ್ಕೇನೇನು ಖರ್ಚು ಮಾಡೋಂಗಿಲ್ಲ ಸರ್, ಚೆನ್ನಾಗೈತೆ ಸರ್.
ಓಕೆ, ಈಗ ಫೋಟೋ ಕಳಿಸಿರಲ್ಲ ಅದೇ ಥರ ಇದೆಯಾ ಬಾಡಿ ಎಲ್ಲ ಟಾಪ್ ಫುಲ್ ಹಂಗೆ?
ಹ್ಞೂ ಹ್ಞೂ ಸರ್, ಹೌದು ಸರ್, ಹೌದು ಸರ್. ಅದು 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 ನೆನ್ನೆ ಹೊಡೆದಿರೋದು ಸರ್ ಫೋಟೋ, ನೆನ್ನೆ ಸಾಯಂಕಾಲ ಹೊಡೆದಿದ್ದು ಸರ್.
ಹ್ಞೂ ಹ್ಞೂ ಮತ್ತೆ ನೀವು ಅದೇ ಈಗ ಹಳೆ ಫೋಟೋ ಕಳಿಸಿ ಹಿಂಗಿದೆ ಅಂತ ಕಳಿಸಿದ್ರೆ.
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ, ಅದೇ ನೆನ್ನೆ ಸಾಯಂಕಾಲ ಹೊಡೆದಿರೋದು ಫೋಟೋ.
ಹ್ಞೂ
ಚೆನ್ನಾಗಿದೆ ಸರ್, ಎಲ್ಲಿ ಬೇಕಾದ್ರೂ ಹೊಸ ಗಾಡಿ ತಗೊಂಡಂಗೆ ಅದು.
ಹ್ಞೂ ಹ್ಞೂ ಹ್ಞೂ
ಇನ್ಸೂರೆನ್ಸು ಫಸ್ಟ್ ಪಾರ್ಟಿ ಮಾಡ್ಲೈತಲ್ಲ, ಅದು ಫಸ್ಟ್ ಪಾರ್ಟಿ ಇನ್ಸೂರೆನ್ಸೇ ಕಟ್ಟಿದ್ದೀವಿ ಸರ್.
ಹ್ಞೂ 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 ಓಕೆ, ಎಲ್ಲಿರೋದು ಗಾಡಿ?
ಚೆನ್ನಾಗಿದೆ. ಅದು ಬೆಂಗಳೂರು ಸುಂಕದಕಟ್ಟೆಗೆ ಐತೆ ಸರ್, ಮಾಗಡಿ ರೋಡ್ ಸುಂಕದಕಟ್ಟೆ.
ಬೆಂಗಳೂರು ಮಾಗಡಿ ರೋಡ್ ಸುಂಕದಕಟ್ಟೆ.
ಹ್ಞೂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್ ಸ್ವಲ್ಪ ಎಮರ್ಜೆನ್ಸಿ ಅಮೌಂಟ್ ಬೇಕು, ಒಂದು ಒಂದು ಇಪ್ಪತ್ತು ಬಂದರೆ ಕೊಟ್ಬಿಡ್ತೀವಿ ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹ್ಞೂ.
ನೆಗೋಷಿಯಬಲ್ ಆಗುತ್ತಾ?
ನೋಡೋಣ ಸರ್, ಯಾರೋ ಒಳ್ಳೆ ಕಸ್ಟಮರು ನಿಮ್ಮ ಕಡೆಯಿಂದ ಯಾರೋ ಒಳ್ಳೆ ಕಸ್ಟಮರ್ ಬಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿಕೊಡೋಣ ಸರ್.
ಹ್ಞೂ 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 ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ, ಇದೆ ಸರ್ ಕಾಂಟ್ಯಾಕ್ಟ್ ನಂಬರ್ ಸರ್.
ಸರಿ ಸರ್, ಮಾಡಲ್ ಎಷ್ಟು ಹದಿನೇಳು ಅಂದ್ರಲ್ಲ?
ಹ್ಞೂ sir, two thousand seventeen sir.
Okay okay sir, ಆಯಿತು.
Thank you sir.